ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ಒಳಗೆ ಬನ್ನಿ ಗಿಡದ ಪೂಜೆ ನಾವು ಯಾವ ರೀತಿ ಮಾಡ್ಕೊಂಡು ಬಂದ್ವಿ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದೀವಿ. ಇವರೇ ನೋಡಿ ನಮ್ಮಮ್ಮ ಮಂಜುಳಾ ಅಂತ ಹೇಳಿ ಸಕಲ ಕಲಾವಲ್ಲಭೆ.
ಏ ಹಂಗೆಲ್ಲ ಹೇಳ್ಬೇಡ, ಸುಮ್ಮನಿರ.
ನಮ್ಮಮ್ಮನಿಗೆ ಹಿಂಗೆ ಹೊಗಳಾಕತ್ಬಿಟ್ರೆ ಭಾಳ ನಾಚಿಕೆ ಆಗ್ತೈತ್ರಿ. ಹಾ, ಬನ್ನಿ ಗಿಡಕ್ಕೆ ಪೂಜೆಗೆ ಹೋಗ್ಬೇಕಂತಂದ್ರೆ ಎಷ್ಟು ಗಂಟೆಗೆ ಹೋದ್ವಿ, ಏನೆಲ್ಲ ತಯಾರಿ ಮಾಡ್ಕೊಂಡ್ವಿ ಅನ್ನೋದನ್ನ ಅವ್ರೊಂದ್ಸಾರಿ ಹೇಳ್ತಾರೆ, ಕೇಳ್ರಿ.
ಪೂಜೆಗೆ ಬೇಕಾದಂತಹ ಹೂವು, ಹಣ್ಣು, ಕುಂಕುಮ, ವಿಭೂತಿ, ಬಿಲ್ಪತ್ರಿ, ಗೆಜ್ಜಸ್ತ್ರ ಮತ್ತು ಉಡಿ ಸಾಮಾನ ಎಲ್ಲಾನು ರಾತ್ರಿನ ತಯಾರು ಮಾಡಿ ಇಟ್ಟಿದ್ವಿ. ಯಾಕಂತಂದ್ರೆ ಈ ಬನ್ನಿ ಗಿಡಕ್ಕೆ ನಾವು ಹೊಂಟ್ವಿ ಅಂತಂದ್ರೆ ಬೆಳಿಗ್ಗೆ ಯಾರ ಜೊತೆಗೂ ಮಾತಾಡಲ್ರಿ ಬನ್ನಿ ಗಿಡದ ಪೂಜೆ ಮುಗಿಸ್ಕೊಂಡು ಬರೋವರೆಗೂ. ಹಿಂಗಾಗಿ ಮತ್ತೆ ಏನಾದ್ರೂ ಮರೆತ್ರ ಅದು ಎಲ್ಲೈತಿ ಇದು ಎಲ್ಲೈತಿ ಅಂತ ಹೇಳಿ ಕೇಳಕ್ಕಾಗಲ್ಲ. ಅದಕ್ಕೆ ರಾತ್ರಿನ ಎಲ್ಲ ಪೂಜೆ ಸಾಮಾನ ಸಜ್ಜು ಮಾಡಿಟ್ಕೊಂಡಿದ್ವಿ. ಆ, ನಾನು ಮೂರುವರೆಗೆ ಎದ್ಬಿಟ್ಟು ನೀರಿಂದ ಕಾಯಕ ಕಾಯಿಲ್ ಹಾಕಿದೆ, ಮಗಳನ್ನ ನಾಲ್ಕೂವರೆಗೆ ಎಬ್ಸಿದೆ. ಅಷ್ಟರೊಳಗೆ ನಾನು ಮನೆ ಕಸ ಅದೆಲ್ಲ ಹೊಡ್ಕೊಂಡು ಪಾತ್ರೆ ಅದೆಲ್ಲ ತಿಕ್ಕೊಂಡು ರೆಡಿ ಮಾಡ್ಕೊಂಡೆ. ಮಗಳ ಎದ್ಬಿಟ್ಟು ಅಂಗಳ ಕಸ ಹೊಡೆದು ಚಂದಾಗ ರಂಗೋಲಿ ಹಾಕಾಳ. ನಿಮ್ಗೆ ಆಮೇಲೆ ರಂಗೋಲಿ ಹೆಂಗ್ ಬಿಡ್ಸಾಳ ಅಂತ ಹೇಳಿ ವಿಡಿಯೋ ಒಳಗೆ ತೋರಿಸ್ತೇವೆ ಅಂತ. ಮತ್ತೆ ಐದು ಗಂಟೆಗೆ ಮನೆಯಿಂದ ಹೊರಟ್ವಿ. ನಮ್ಮ ಮನೆಯಿಂದ ಒಂದು ಹದಿನೈದು ನಿಮಿಷದ ನಡ್ಕೊಂಡು ಹೋಗುವಷ್ಟ ದೂರ ಇತ್ತು ಬನ್ನಿ ಗಿಡ. ಅಲ್ಲಿಗೆ ಹೋಗಿ ಹೂವು, ಹಣ್ಣು, ಗೆಜ್ಜೆ ವಸ್ತ್ರ, ವಿಭೂತಿ ಎಲ್ಲ ಏರಿಸಿ ತಾಯಿ ಬನ್ನಿ ಮಾಂಕಾಳಿ ಎಲ್ರಿಗೂ ಒಳ್ಳೇದ್ ಮಾಡಂತ ಹೇಳಿ ಬೇಡ್ಕೊಂಡು ಆ ಮನೆಗೆ ವಾಪಸ್ ಬಂದ್ವಿ ನೋಡ್ರಿ.
ಫ್ರೆಂಡ್ಸ್, ನಮ್ಮಮ್ಮ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ. ಆ, ಅಮ್ಮ, ಆ ಬನ್ನಿ ಗಿಡದ ಹತ್ರ ಒಂದು ಹಾಡು ಹೇಳ್ದಲ್ಲ, ಆ ಹಾಡು ಹೇಳಮ್ಮ.
ಜಯ ದೇವಿ ಜಯ ದೇವಿ ಜಯ ಮಹಾಂಕಾಳಿ, ಭಕ್ತರನ್ನು ರಕ್ಷಿಸುವ ಮಹಾಂಕಾಳಿ, ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ಮಹಾಂಕಾಳಿ.
ನವರಾತ್ರಿ ಹಬ್ಬ ಅಂತಂದ್ರೆ ಬರೀ ಬನ್ನಿ ಗಿಡಕ್ಕೆ ಹೋಗಿ ಬರೋದಷ್ಟೇ ಅಲ್ರಿ. ಆ ಒಂಬತ್ತು ದಿನದ ನಮ್ಮ ಮನೆ ಒಳಗಡೆ ದೀಪ ಕಾಯ್ತೀವಿ, ಮತ್ತೆ ಪುರಾಣನೂ ಓದ್ತೀವಿ. ಆ ಪುರಾಣದ ಲೈವ್ ವಿಡಿಯೋನ ನಾನು ನಿಮ್ಗೆ ಸಾಯಂಕಾಲ ತೋರಿಸ್ತೀನಂತ. ಮತ್ತೆ ಅಷ್ಟೇ ಅಲ್ದನ ಗೊಂಬೆ ಘಟ್ಟನೂ ಹಾಕಿರ್ತೀವಿ. ಆ, ಮತ್ತೆ ಈ ಒಂಬತ್ತು ದಿನ ನಾವು ಹಬ್ಬದ ಊಟ ಏನ್ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಮನಸ್ಸೊಳಗಡೆ ಡೌಟ್ ಬಂದಿರ್ಬೋದಲ್ಲ. ಹಾ, ಒಂಬತ್ತು ದಿನಾನು ನಮ್ಮ ಮನೆ ಒಳಗಡೆ ಆ ಹೂರಣದ ಹೋಳಿಗೆದು ಊಟ ಇರುತ್ತೆ. ನಮ್ಮಮ್ಮ ಹೂರಣದ ಹೋಳಿಗೆನ ಸೂಪರ್ ಸೂಪರ್ ಅಂದ್ರೆ ಸೂಪರ್ ಆಗಿ ಮಾಡ್ತಾರ. ಮತ್ತೆ ಆ ಹೂರಣದ ಹೋಳಿಗೆ ರೆಸಿಪಿ ನಿಮ್ಗೆ ಗೊತ್ತಾಗ್ಬೇಕು ಅನ್ನೋದ್ರೆ ನಾವು ನೆಕ್ಸ್ಟ್ ವಿಡಿಯೋನ ಹಾಕ್ತೀವಿ. ಆ ವಿಡಿಯೋನ ನೀವು ನೋಡ್ರಿ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ಮೇಲೆ ತಡ ಯಾಕ, ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಮತ್ತು ನೀವು ಯಾವ ರೀತಿ ಬನ್ನಿ ಗಿಡಕ್ಕೆ ಹೋಗಿ ಬಂದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡ್ರಿ. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಬ್ಬಾಬಾಬಾ, ಏನ್ ವಟ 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 ಮಾತಾಡ್ತೀವ ಯವ್ವ, ಹಂಗ ಪಟ ಪಟ ಅಳ್ ಹುರ್ದಂಗ ಆತ್ ನೋಡು. ಅಲ್ಲ, ನಿನ್ನ ಬಾಯಿ ಏನಾರ ಕಟ್ಟಿಗೆದಾಗಿತ್ತು ಅಂತಂದ್ರ ಈ ಚೊತ್ಕೆಯಲ್ಲಿ ಒಡದು ಡಮ್ ಅಂತ ಹೊಕ್ಕಿತ್ತು ಅಲ್ವಾ? ಹಿಂಗ ವಿಡಿಯೋ ಮಾಡಿ ಏನ್ ಮಾಡ್ತಿದ್ದಿ ನೀನು? parakka, ಯಾವಾಗ ಬಂದಿಯವ? ನಾ ನೋಡಿ ಇಲ್ಲಿ ನೋಡ. ಬರಿವಾ, ಕುಂದ್ರ ಬರ್ರಿ, ಈ ಕಡೆ ಬರ್ರಿ.
ಪಾರು ದೊಡ್ಡಮ್ಮ, ಹಿಂಗ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗಡೆ ಹಾಕಿದ್ರ ರೊಕ್ಕ ಬರ್ತಾವ. ನೆಕ್ಸ್ಟ್ ಒಂದು ವಿಡಿಯೋ ನಿಂದು ಮಾಡಿ ಹಾಕ್ತೀನಿ ಅಂತ ಸುಮ್ಮನಿರು.
ಏನ ವಿಡಿಯೋ ಮಾಡಿ ಹಾಕಿದ್ರ ರೊಕ್ಕ ಬರ್ತಾವ? ಹ್ಞೂ, ಮತ್ತ ನಂದು ವಿಡಿಯೋ ಮಾಡಿ ಹಾಕಿರ್ತಿಯಲ್ಲ, ಅದ್ರ ರೊಕ್ಕ ನನ್ಗ ಕೊಡ್ಬೇಕು ನೋಡ್ ನೀನ.
<laughs> ಕೊಡೋಣಂತ ಬಿಡು ದೊಡ್ಡಮ್ಮ.
ನೇತ್ರ, ಸಾಕ್ ಮಾತಾಡಿದ್ದು, ಹೋಗು ದೊಡ್ಡಮ್ಮರಿಗೆ ನಿಮ್ಮ ಮೈನಿಯರಿಗೆ ನಾಷ್ಟ ಹಾಕೊಂಬ. ಮತ್ತೆ ಚಾ ಮಾಡಾಕಿಡು, ನಾ ಎಲ್ಲ ಚಾ ಸೋಸ್ಕೊಂಡ್ ಬರ್ತೇನೆ ಅಂತ. ಗೊಂಬೆ ಘಟ್ಟದ ಕಡೆ ಆರತಿ ಐತೆ ನೋಡು, ಇಲ್ಲ ಅಂತಂದ್ರೆ ದೇವ್ರ ಮನೆಯಿಂದ ಆರತಿ ತಂದಿಡ, ಅಲ್ಲಿ ನಿಮ್ಮ ಮೈನಿಯರು ಗೊಂಬೆಗೆ ಆರತಿ ಮಾಡ್ತಾರ.
ಹ್ಞೂ ಅಮ್ಮ, ಅಷ್ಟೇ ಮಾಡ್ತೀನಿ.
ಅಲ್ಲ ಮಂಜುಳಾ, ಏನು ನಾಷ್ಟ ಗಿಷ್ಟ ಚಾ ಅಂತ ಹೇಳಿ ಇದೆಲ್ಲ ಏನು ಬೇಡ, ನಡಿ ನಡಿ, ಎಲ್ಲಿ ಗೊಂಬೆ ಕುಡ್ಸಿರ್ ನೋಡೋಣಂತ, ಆರತಿ ಮಾಡ್ತೇವಿ. ಏನ್ parakka ನೀನು ಬರೀ ಯಾವಾಗ್ಲೂ ಹಿಂಗೆ ಹೇಳ್ತಿರ್ತಿದ್ದಿ. ಅಲ್ಲ, ಕಲ್ಯಾಣಿ ಮತ್ತೆ ಪದ್ಮ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾರ, ಹಂಗ ಕಳ್ಸೋದು ಏನ್ ಚಂದ ಆಕತಿ. ತಡಿ, ನಾಷ್ಟಾಕ ಹಾಕೊಂಬರಕ್ ಹೇಳಿನಿ, ನಾಷ್ಟ ಮಾಡಿ ಆರತಿ ಮಾಡುವಂತಂತ.
ನೀನ್ ತಗೋಬೇಕಿತ್ತ ಮಂಜುಳಾ? ಈಗ ನಾಷ್ಟ ಮಾಡಿ ಚಾ ಕುಡ್ದಿದ್ವಿ ಬಿಡ. ಗೊಂಬೆ ಎಲ್ಲ ಚಲೋ ಆಗ್ಯಾವ ನೋಡ್ರಿ ಅಂಟಿ. ಹ್ಮ್, ಶಿವ, ಪಾರ್ವತಿ, ಸರಸ್ವತಿ, ಲಕ್ಷ್ಮಿ, ಸಿದ್ಧಾರೂಢ ಅಜ್ಜಾರು, ರಾಘವೇಂದ್ರ ಅಜ್ಜಾರು, ಮತ್ತೆ ಅಲ್ಲಿ ಕೆಳಗೈತಲ್ರಿ ಆ, ಮದ್ವಿ ವಧು ವರ ಆಚಾರ್ಯಗಳು ಮದ್ವಿ ಮಾಡ್ಸಾಕತ್ತಿದ್ದು, ಆ, ಆಮೇಲೆ ನಾರಾಯಣ ಮೂರ್ತಿ, ಎಲ್ಲ ಮೂರ್ತಿನೂ ಭಾಳ ಅಂದ್ರೆ ಭಾಳ ಚಂದ ಆಗ್ಯಾವ ನೋಡ್ರಿ ಅಂಟಿ. ಅಂಟಿ, ಎಲ್ಲ ಗೊಂಬೆ ಎಲ್ಲಿ ತಗೊಂಡ್ ಬಂದಿರಿ? ಎಲ್ಲ ಮೂರ್ತಿನೂ ನಾನೇ ಮಾಡಿದ್ವು ಅವು ಮಣ್ಣಿನ ಮೂರ್ತಿ. ವರ್ಷ ವರ್ಷ ಒಂದೊಂದು ಮೂರ್ತಿನ ಜಾಸ್ತಿ ಮಾಡ್ಕೊಂತ ಹೋಗ್ತೀನಿ. ಆ, ಹೆಂಗ ಚಲೋ ಆಗ್ಯಾವಲ್ಲ ಗೊಂಬೆಗಳೆಲ್ಲ? ಮಸ್ತ್ ಆಗ್ಯಾವ ಬಿಡು ಮಂಜುಳಾ. ನಾವು ಎಲ್ಲೇ ಮೈಸೂರ್ ಕಡೆ ಆದ್ರ ಹಿಂಗ ದಸರಾ ಗೊಂಬೆ ಕೂಡಿಸ್ತಾರ, ಇಲ್ಲಿ ಯಾರು ಕುಂದರ್ಸ್ತಾರ? ನೀವ ನೋಡ್ ಫಸ್ಟ್ ಕುಂದರ್ಸಿದ್ದ, ಭಾಳ ಚಂದ ಆಗೈತಿ. ಹಾ ಕಲ್ಯಾಣಿ, ಪದ್ಮ, ಒಂದ್ ಹಾಡ್ ಹೇಳ್ರಿ. ಅಯ್ಯೋ ಆಂಟಿ, ನಮ್ಗೆ ದೇವ್ರ ಮೇಲಿನ ಹಾಡೆಲ್ಲ ಬರೋದಿಲ್ಲಪ್ಪ. ಏ ಪದ್ಮ, ನಿಮ್ಮ ಅಜ್ಜಿ ಭಾಳ ಚಲೋ ಹಾಡ್ ಹೇಳ್ತಿದ್ರಂತಲೇವಾ, ಒಂದ್ ಹಾಡ್ ಹೇಳು ಆ, ದೇವಿ ಮೇಲೆ. ಪೂಜಿಸುವೆನು ಗೌರಿ ಶಾರದೆಯ, ಪಾರ್ವತಿಯ ಪರಮ ಪಾವನಿಯ. ಪೂಜಿಸುವೆನು ಗೌರಿ ಶಾರದೆಯ, ಪಾರ್ವತಿಯ ಪರಮ ಪಾವನಿಯ. ಹಾಯ್ ಹಲೋ ಫ್ರೆಂಡ್ಸ್, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ನಮ್ಮ ದಸರಾ ಗೊಂಬೆ ಹೇಗೆ ಕೂಡಿಸಿದ್ದೀವಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡಿರಿ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹೊಸದಾಗಿ ನಮ್ಮ ಚಾನಲಲ್ಲಿ ವಿಡಿಯೋಗಳನ್ನು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊತ ಇರಿ.